Hi friends, welcome back to my channel. ಇವತ್ತು ಒಂದು ಹೊಸ ರೆಸಿಪಿಯಿಂದ ನನ್ನ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ನಾನು ಲಾಸ್ಟ್ ಇಯರ್ ಕೂಡ ಈ ವ್ಲಾಗನ್ನು ಹಾಕಿದ್ದೆ, ಈ ರೆಸಿಪಿಯನ್ನು. ಮಳೆಗಾಲ ಸ್ಟಾರ್ಟ್ ಆಗುವುದಕ್ಕಿಂತ ಮುಂಚೆ ಒಂದು ರೇಷನ್ ಅಕ್ಕಿಯಿಂದ ಹಪ್ಪಳ ಮಾಡ್ತಾ ಇದ್ದೇನೆ. ಒಂದು ಒಂದೇ ದಿನದಲ್ಲಿ ರೆಡಿಯಾಗುವಂಥ ಸ್ಪೆಷಲ್ ಹಪ್ಪಳ ಇದು. ಇದನ್ನು ಮಾಡಲಿಕ್ಕೆ ಸ್ವಲ್ಪ ಜೀರಿಗೆ, ಒಂದು ಹತ್ತು ಮೆಣಸು ತೊಗೊಂಡಿದ್ದೇನೆ, ಯಾಕಂದರೆ ಸ್ವಲ್ಪ ಖಾರ ಖಾರ ಇರಲಿ ಅಂತೇಳಿ. ಖಾರ ಕಮ್ಮಿ ಬೇಕಿದ್ರೆ ಕಮ್ಮಿ ಹಾಕ್ಬೋದು. ಇದು ರೇಷನ್ನಿಂದ ಸಿಗುವಂಥ ಬೆಳ್ತಿಗೆ ಅಕ್ಕಿಯನ್ನು ನಿನ್ನೆ ನೈಟ್ ನಾನು ನೆನೆ ಹಾಕಿಟ್ಟಿದ್ದೆ. ಇವತ್ತು ಬೆಳಗ್ಗೆ ರುಬ್ಲಿಕ್ಕೆ ಹಾಕ್ತಾ ಇದ್ದೇನೆ. ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೇನೆ. ಅಂದರೆ ಕಾಲು ಕೆ ಜಿ ಅಷ್ಟಾಗ್ತದೆ ಅದು ದೊಡ್ಡ ಗ್ಲಾಸ್, ಅಷ್ಟು ಕಾಲು ಕೆ ಜಿ ಅಕ್ಕಿ ತೊಗೊಂಡಿದ್ದೇನೆ. ಈಗ ಫಸ್ಟಿಗೆ ಒಂದು ಸರ್ತಿ ಮಸಾಲೆ ಎಲ್ಲ ಹಾಕಿ ರುಬ್ಬಿ ತೊಗೊಂಡಿದ್ದೇನೆ. ಈಗ ಆ ಮಿಕ್ಸಿ ಜಾರಿಗೆ ಇನ್ನೊಮ್ಮೆ ಅಕ್ಕಿ ಹಾಕ್ತಾ ಇದ್ದೇನೆ. ಈಗ ಅಕ್ಕಿ ಮತ್ತು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಆಗ ಉಪ್ಪು ಹಾಕಲಿಲ್ಲ, ಈಗ ಉಪ್ಪು ಹಾಕ್ತಾ ಇದ್ದೇನೆ. ಉಪ್ಪು ಸ್ವಲ್ಪ ಜಾಸ್ತಿನೇ ಇದಕ್ಕೆ, ಅಂದರೆ ತುಂಬ ಜಾಸ್ತಿ ಅಲ್ಲ, ಚಪ್ಪೆ ಕೂಡ ಆಗಬಾರ್ದು. ಯಾಕಂದರೆ ಹಪ್ಪಳ ಅಂದರೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಇರಬೇಕಲ್ವ ಹದವಾಗಿ, ಹಾಗಾಗಿ ಸ್ವಲ್ಪ ಉಪ್ಪು ಜಾಸ್ತಿ ಹಾಕ್ತಾ ಇದ್ದೇನೆ. ಹಾಗೆಯೇ ಹಿಟ್ಟು ಉಂಟಲ್ಲ, ನೈಸಾಗಿ ಪೇಸ್ಟ್ ಆಗಬೇಕು, ಅಕ್ಕಿ ಅಕ್ಕಿ ಏನು ಸಿಗಬಾರ್ದು, ಚೆನ್ನಾಗಿ ಪೇಸ್ಟ್ ಆಗಬೇಕು. ಪೇಸ್ಟ್ ಆದ ನಂತರ ಸ್ವಲ್ಪ ನೋಡಿ ಈ ರೀತಿ ಹದ ಬರಬೇಕು. ತುಂಬ ತೆಳ್ಳಗೆ ಅಲ್ಲ, ತುಂಬ ಗಟ್ಟಿ ಅಲ್ಲ. ನೀರು ದೋಸೆ ಮಾಡ್ತೇವಲ್ಲ ಅದಕ್ಕಿಂತ ಸ್ವಲ್ಪ ಗಟ್ಟಿ ಇದ್ದರೆ ಸಾಕು. ಹಾಗೆಯೇ ಒಂದು ಪಾತ್ರೆಯಲ್ಲಿ ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ. ಈಗ ಕಿಚನ್ ಪಕ್ಕದಲ್ಲೇ ಒಂದು ಸಿಟೌಟ್ ಉಂಟಲ್ವ ನಮ್ಮ ನಮ್ಮದು, ಅಲ್ಲಿ ನಾನೊಂದು ಚಾಪೆ ಹಾಕ್ತಾ ಇದ್ದೇನೆ. ಇದರ ಮೇಲೆ ಒಂದು ಸಿಲ್ಕ್ ಬಟ್ಟೆ ಹಾಕ್ತೇನೆ. ಚಾಪೆ ಹಾಕೋದು ಯಾಕೆಂದರೆ ಮತ್ತೆ ಇಲ್ಲಿಂದ ನಾವು ಟ್ಯಾರೆಸ್ ಮೇಲೆ ತಗೊಂಡು ಹೋಗ್ಬೇಕಲ್ಲ, ಬಟ್ಟೆಯಲ್ಲಿ ಮುದ್ದೆ ಆಗ್ತದಲ್ಲ, ಅದಕ್ಕೋಸ್ಕರ ಫಸ್ಟ್ ಇಲ್ಲೇ ಮಾಡ್ತೇನೆ. ಯಾಕಂದರೆ ಕಿಚನ್ ಹತ್ತಿರ ಇರೋದ್ರಿಂದ ಇಲ್ಲೇ ರಪ ರಪ ಮಾಡಿ ಹಾಕ್ಬೋದು. ಆಮೇಲೆ ಇಲ್ಲಿಂದ ಬೇಕಿದ್ರೆ ಮೇಲೆ ಮೇಲೆ ತಗೊಂಡು ಹೋಗ್ಬೋದು. ಹಾಗೆ ರೆಡಿ ಮಾಡ್ತಾ ಇದ್ದೇನೆ. ನಾನೆಂತ ಮಾಡಿದ್ದೇನೆ ಗೊತ್ತುಂಟ, ಮೊದಲಿಗುಂಟಲ್ಲ ಈ ಪ್ಲೇಟ್ ಹಾಕಿದ್ದೇನೆ ನಾನು. ಇಲ್ಲದಿದ್ದರೆ ಪ್ಲೈನಲ್ಲಿ ಪ್ಲೇಟ್ ಬರ್ತದಲ್ಲ, ಅದರಲ್ಲಿ ಹಪ್ಪಳ ಮಾಡೋದು. ಈ ಸರ್ತಿ ಏನೋ ನನಗೆ ಅಂದಾಜಾಗಲೇ ಇಲ್ಲ, ಈ ಪ್ಲೇಟ್ ಇಟ್ಟಿದ್ದೇನೆ. ನನಗೆ ಹಪ್ಪಳ ಸರಿ ಬರಲೇ ಇಲ್ಲ, ಏನಾಯಿತು ಏನಾಯಿತು ಅಂತ ಆಲೋಚನೆ ಮಾಡೋಕೆ ಗೊತ್ತಾಯಿತು, ನಾನು ಪ್ಲೇಟ್ ಚೇಂಜ್ ಇಟ್ಟಿದ್ದೇನೆ ಅಂತೇಳಿ. ನೋಡಿ ಈ ಪ್ಲೇಟಲ್ಲಿ ಹೇಗೆ ಆಗ್ತದೆ ಹಪ್ಪಳ ಅಂತ ಹೇಳಿ. ಅಂದರೆ ಇದು ಎದ್ದು ಬರುವುದಿಲ್ಲ ಹಪ್ಪಳ, ಗೊತ್ತಾಯ್ತಲ್ವ. ಇದರಲ್ಲೆಲ್ಲ ಡಾಟ್ ಡಾಟ್ ಡಿಸೈನ್ ಉಂಟಲ್ಲ, ಆ ಡಿಸೈನಿಂದಾಗಿ ಉಂಟಲ್ಲ ಹಪ್ಪಳ ಎದ್ದು ಬರ್ತಿರಲಿಲ್ಲ. ನೋಡಿ ಈ ರೀತಿ ನಾವು ಒಂದು ಪ್ಲೇಟಲ್ಲಿ ಉಂಟಲ್ಲ ತಣ್ಣೀರಿಟ್ಟು ಅದರ ಮೇಲೆ ಇದನ್ನು ಇಡಬೇಕು. ಆಮೇಲೆ ತೆಗಿ ಈ ರೀತಿ ತೆಗಿಬೇಕು. ನೋಡಿ ಈಗ ತೆಗೆಯುವಾಗ ನೋಡಿ ಇದರಲ್ಲೊಂದು ಡಾಟ್ ಉಂಟಲ್ಲ, ಅದು ಇದನ್ನು ಕಚ್ಚಿ ಹಿಡಿತಿತ್ತು. ಹಾಗಾಗಿ ಅಲ್ಲಿ ಮಿಡ್ಲಿಂದಲೇ ಕಟ್ಟಾಗ್ತಿತ್ತು ಹಪ್ಪಳ. ಈಗ ಪ್ಲೇಟ್ ಚೇಂಜ್ ಮಾಡಿದ್ದೇನೆ. ನಾನು ಮೊದಲು ಯಾವ ಪ್ಲೇಟಲ್ಲೇ ಮಾಡ್ತಾಯಿದ್ದೆ ನೋಡಿ, ಆ ಪ್ಲೇಟನ್ನೇ ಯೂಸ್ ಮಾಡಿದ್ದೇನೆ. ಈಗ ಸರಿಯಾಗಿ ಹಪ್ಪಳ ಎದ್ದೇಳಲಿಕ್ಕೆ ಸ್ಟಾರ್ಟ್ ಆಯಿತು ನೋಡಿ. ಈಗಂತೂ ಕರೆಕ್ಟಾಗಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಫಸ್ಟ್ ಇದು ಸ್ವಲ್ಪ ಹಪ್ಪಳ ಪುಡಿ ಪುಡಿ ಆಯಿತು, ಪರವಾಗಿಲ್ಲ, ನಮಗೆ ಶೇಪ್ ಬರಬೇಕು ಅಂತಿಲ್ಲ, ನಾವು ಈ ರೀತಿ ರೌಂಡಾಗಿ ಮಾಡಬೇಕು ಅಂತ ಕೂಡ ಇಲ್ಲ, ಹೇಗೆ ಕೂಡ ಮಾಡ್ಬೋದು. ಯಾಕಂದರೆ ಇದನ್ನು ನಾನು ಕಟ್ ಕಟ್ ಮಾಡಿ ಹಪ್ಪಳವನ್ನು ಫ್ರೈ ಮಾಡಿ ನಾನು ಕೊನೆಯಲ್ಲಿ ತೋರಿಸ್ತೇನೆ ನಿಮಗೆ. ಇದು ಡಬಲ್ ಆಗ್ತದೆ ಸೈಜ್ ಎಣ್ಣೆಗೆ ಹಾಕಿದ ತಕ್ಷಣ. ಹಾಗಾಗಿ ಶೇಪ್ ಏನು ಬೇಕು ಅಂತಿಲ್ಲ, ಸಂಡಿಗೆ ರೀತಿ ನೀವು ಸಣ್ಣ ಸಣ್ಣದು ಕೂಡ ಮಾಡ್ಬೋದು. ಇದು ಸ್ವಲ್ಪ ದೊಡ್ಡ ಸೈಜಲ್ಲಿ ಮಾಡಿದರೆ ಬೇಗ ಬೇಗ ಮಾಡಿ ಆಗ್ತದಲ್ವ ಹಪ್ಪಳ, ಅದಕ್ಕೋಸ್ಕರ ಪ್ಲೇಟಲ್ಲಿ ನಾನು ಮಾಡಿದ್ದು ನೋಡಿ. ಮತ್ತೆ ಹಪ್ಪಳ ಎಲ್ಲ ಸರಿ ಆಯಿತು.
ನಾವು ಬಿಸಿ ತೆಗಿತೇವಲ್ಲ, ತೆಗೆದ ತಕ್ಷಣ ತಣ್ಣೀರಿನ ಪ್ಲೇಟಲ್ಲಿ ಇಡಬೇಕು. ನೋಡಿ, ನಾನು ಎರಡು ಪಾತ್ರೆ ಇಟ್ಟಿದ್ದೇನೆ, ಬೇಗ ಬೇಗ ಆಗಲಿ ಅಂತ ಹೇಳಿ. ಇಲ್ಲದ್ರೆ ತುಂಬ ಹೊತ್ತು ನಿಲ್ಲಬೇಕಲ್ಲ ಸೆಕೆಗೆ, ಕಿಚನ್ ಹತ್ರ ಗ್ಯಾಸ್ ಹತ್ರ ನಿಲ್ಲಲಿಕ್ಕೆ ಕೂಡ ಆಗೋದಿಲ್ಲ. ನೋಡಿ, ಹೀಗೆ ಪ್ಲೇಟ್ ಇಟ್ಟಿದ್ದೇನೆ ತಣ್ಣೀರಿದ್ರು ಅದರಲ್ಲಿ ಅದರಲ್ಲಿ ಇಟ್ಟರೆ ಒಂದು ಸೆಕೆಂಡಲ್ಲಿ ಅದು ತಣ್ಣಗಾಗ್ತದೆ, ಆಗ ರಪಕ್ಕ ತೆಗಿಬೋದು. ವರ್ಷ ರೆಡಿ ಇದ್ದಾನೆ ಹೊರಗೆ ತಗೊಂಡು ಹೋಗಿ ಹಾಕಲಿಕ್ಕೆ, ಹಾಗಾಗಿ ಕೆಲಸ ಬೇಗ ಬೇಗ ಆಗ್ತದೆ. ಮಕ್ಕಳು ಕೂಡ ಸೇರ್ತಾರಲ್ವ ಮಾಡಲಿಕ್ಕೆ, ಹಾಗಾಗಿ ಕೆಲಸ ಒಂದು ಹಪ್ಪಳದು ಬೇಗ ಬೇಗ ಆಯಿತು. ಹೊರಗಡೆ ತುಂಬ ಬಿಸಿಲಿತ್ತು ನೋಡಿ, ಹೇಗೆ ಬಿಸಿಲು ಬೀಳ್ತಾ ಉಂಟು. ಪಾಪ ವರ್ಷು ಆ ಬಿಸಿಲಿಗೆ ಕೂಡ ಒಳಗೆ ಹೊರಗೆ ಹೋಗ್ತಾ ಇದ್ದ, ಹೆಲ್ಪ್ ಮಾಡ್ತಿದ್ದ ನನಗೆ. ನೋಡಿ, ಮೊದಲು ಹಾಕಿರುವ ಹಪ್ಪಳ ಒಣಗಿ ಸಹ ಆಯಿತು, ಅಷ್ಟು ಬಿಸಿಲಿತ್ತು. ನೋಡಿ, ಕಾಲು ಕೆ ಜಿ ಅಕ್ಕಿಯಲ್ಲಿ ಇಷ್ಟು ಹಪ್ಪಳ ಸಿಕ್ಕಿದೆ, ಒಂದು ಮೂವತ್ತು ಹಪ್ಪಳ ಆಗ್ಬೋದು. ಈಗ ಇಲ್ಲಿಂದ ಇದನ್ನು ಹೊರಗಡೆ ಎದುರುಗಡೆ ಅಂಗಳಕ್ಕೆ ಶಿಫ್ಟ್ ಮಾಡ್ತಾ ಇದ್ದೇನೆ. ಇಲ್ಲಿ ಸ್ವಲ್ಪ ನೆರಳು ಬರಲಿಕ್ಕೆ ಶುರುವಾಯಿತು, ಅದಕ್ಕೆ ಸ್ವಲ್ಪ ಫುಲ್ ಬಿಸಿಲಿರುವ ಕಡೆ ಇಟ್ಟು ಆಮೇಲೆ ಮೇಲೆ ಟ್ಯಾರಿಸ್ಗೆ ತಗೊಂಡು ಹೋಗುವ ಅಂತ ಹೇಳಿ.
ದೊಡ್ಡದಿಗಾನ
ಒಂಚೂರು
ತಗೊನಿ ಅಂದ.
ಉಂದೆ ಪಕ್ಕಿಲು ಮಿನಿ ಬತ್ತುಂಡ
ಪಾಡೋಡ.
ಬೊರ್ಚಾಂದು ಬೊರ್ಚಿ ನುಂಗಿಜಿಂಡ ಆ ಯಾನ್ ಪಿದಾಯ ಉಲ್ಲ ಮುಲ್ಪ.
ನೋಡಿ, ನಾನು ಮೊನ್ನೆ ತೋರಿಸಿದ್ದೆ ಅಲ್ವಾ ಜಂಬು ನೇರಳೆ ಹಣ್ಣಿದ್ದು ಮರ. ಇದರಲ್ಲಿ ಒಂದು ಎಷ್ಟು ಬಗೆ ಬಗೆಯ ಹಕ್ಕಿ ಬರ್ತದೆ ಗೊತ್ತುಂಟ ಬೆಳಗ್ಗೆ ಮತ್ತು ಸಂಜೆ. ಅಂದರೆ ಇದರದ್ದು ಹೂವು ತುಂಬ ಸಿಹಿ ಕಾಣಬೇಕು, ಎಲ್ಲ ಹಕ್ಕಿಗಳು ಬಂದು ಇದರಲ್ಲಿ ಕೂರ್ತದೆ ಬೆಳಗ್ಗೆಯಿಂದ ಸಂಜೆ ತನಕ. ಹಾಗೆಯೇ ಮೊನ್ನೆ ನಾವು ಇದನ್ನು ಪೆಜಕಾಯಿ ಅಂತ ಹೇಳಿದೆ ಅಲ್ವಾ, ಇದನ್ನು ಹಣ್ಣಾಗಲಿಕ್ಕೆ ಇಟ್ಟಿದ್ದೇವಲ್ಲ, ಇದರಲ್ಲಿ ಒಂದು ಹಣ್ಣಾಗಿದೆ ನೋಡಿ, ಎಷ್ಟು ದೊಡ್ಡ ದೊಡ್ಡ ತೊಳೆ ಉಂಟು.
ಪಾಡ್ದಿನ ವರ್ಷಲ ಬತ್ತ.
ತೊಳೆ ಅಂದರೆ ಈಗ ಹಲಸಿನ ಹಣ್ಣು ಹೇಗೆ ತೊಳೆ ರೀತಿ ಇರ್ತದೆ ನೋಡಿ, ಅದೇ ರೀತಿ ಇದರೊಳಗೆ ಬೀಜ ಇರ್ತದೆ, ಬೀಜ ತಿನ್ನಲಿಕ್ಕಿಲ್ಲ. ಹಾಂ, ತುಂಬ ಸಿಹಿ ಇತ್ತು, ಸಿಹಿ ಜೊತೆ ಸ್ವಲ್ಪ ಹುಳಿ ಕೂಡ ಮಿಕ್ಸ್ ಇರ್ತದೆ.
ನೋಡಿ ಹೇಗೆ ಉಂಟು, ಒಂದು ಫೋಟೋ ಅಂಡಲ ದೆಪ್ಪುವೆ.
ನನಗೆ ಅಂತೂ ತುಂಬಾ ಫೇವ್ರೇಟ್ ಇದು, ತುಂಬ ಒಳ್ಳೆದಾಗ್ತದೆ ತಿನ್ನಲಿಕ್ಕೆ.
ಎಂಚ ಬರ್ತೇನೆ.
ಇದು ಮ್ಯಾಂಗ್ಳೂರಲ್ಲೆಲ್ಲ ರೋಡ್ ಸೈಡಲ್ಲಿ ಸೇಲ್ ಮಾಡ್ತಾರೆ ಹಣ್ಣನ್ನು.
ಹ್ಮ್.
ಹಾಗೆಯೇ ಹಪ್ಪಳ ನೋಡಿ ಸಂಜೆ ಹೊತ್ತಿಗೆ ಎಷ್ಟು ಚೆನ್ನಾಗಿ ಒಣಗಿದೆ ನೋಡಿ, ಫುಲ್ಲು ಡ್ರೈ ಆಗಿದೆ. ಈಗ ಇದನ್ನು ನಾನು ಫ್ರೈ ಮಾಡ್ತೇನೆ, ಹೇಗೆ ಬರ್ತದೆ ನೋಡುವ. ನೋಡಿ, ನಾನು ಈ ರೀತಿ ಪೀಸ್ ಮಾಡ್ತೇನೆ, ಒಂದು ಹಪ್ಪಳವನ್ನು ಒಂದು ಆರು ಪೀಸ್ ಆದರೂ ಮಾಡ್ತೇನೆ. ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಬೋದು. ದೊಡ್ಡ ಪೀಸ್ ಇದ್ದರೆ ಉಂಟಲ್ಲ, ಫುಲ್ ಹಪ್ಪಳ ಇದ್ದರೆ ಎಣ್ಣೆ ಕೂಡ ಜಾಸ್ತಿ ಬೇಕು. ಸ್ವಲ್ಪ ಎಣ್ಣೆಯಲ್ಲಿ ಈಗ ಫ್ರೈ ಮಾಡ್ತೇನೆ ನೋಡಿ. ನೋಡಿ ಎಷ್ಟು ಸ್ವಲ್ಪ ಎಣ್ಣೆ ಇಟ್ಟಿದ್ದೇನೆ ನೋಡಿ. ಈ ರೀತಿ ಕಟ್ ಮಾಡಿ ಹಾಕೋದು ನೋಡಿ, ಎಷ್ಟು ದೊಡ್ಡದಾಗ್ತದೆ ನೋಡಿ ಕಾಯುವಾಗ, ಸೈಜ್ ಕೂಡ ಡಬಲ್ ಆಗ್ತದೆ ನೋಡಿ. ಒಂದೇ ದಿನದಲ್ಲಿ ಎಷ್ಟು ಈಸಿಯಾಗಿ ಒಂದು ಹಪ್ಪಳ ರೆಡಿ ಆಯಿತು ನೋಡಿ. ಇದನ್ನು ಬ ಸಂಜೆ ಸ್ನ್ಯಾಕ್ಸ್ ಆಗಿ ಕೂಡ ತಿನ್ಬೋದು. ಹಾಗೆಯೇ ಏನಾದರೂ ತರಕಾರಿ ಪದಾರ್ಥ ಇರುವಾಗ ಚೆನ್ನಾಗಿ ಫ್ರೈ ಮಾಡಿ ಇದನ್ನು ತಿನ್ಬೋದು. ತುಂಬಾ ಟೇಸ್ಟಿಯಾಗಿ ಈಸಿಯಾಗಿ ಮಾಡುವಂಥ ಹಪ್ಪಳ.
ಸೌಂಡ್ ಕೂಡ ನೋಡಿದ್ರಲ್ಲ ಎಷ್ಟು ಕರುಮ್ ಕುರುಮಾಗಿ ಬಂದಿದೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ಈ ಹಪ್ಪಳವನ್ನು. ನಮ್ಮ ಆಚೆ ತುಂಬಾ ಸಿಡಿಲು ಮಳೆ ಬಂದಿತ್ತು. ಮಳೆ ಕಮ್ಮಿ ಆಯಿತು, ಆದರೆ ಸಿಡಿಲು ಗುಡುಗು ಕಮ್ಮಿ ಆಗಿರಲಿಲ್ಲ. ಹಾಗಾಗಿ ಕ್ಯಾಂಡಲ್ ಲೈಟ್ ಹಚ್ಚಿಟ್ಟಿದ್ದೆ. ಮಕ್ಕಳು ನೋಡಿ ಇದರ ಜೊತೆ ಟೈಮ್ ಪಾಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇದೊಂದು ಸಣ್ಣ ಕ್ಲಿಪ್ಪಿಂಗ್ ಇದರಲ್ಲಿ ಆ್ಯಡ್ ಮಾಡಿದ್ದೇನೆ.